Police ತರಬೇತಿ ಕಾಲೇಜು ನಾಗನಹಳ್ಳಿ, KSRP ಮತ್ತು ಎಲ್ಲ ಪೊಲೀಸ್ ಇಲಾಖೆಯ ವಿವಿಧ ಇಲಾಖೆಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಒಂದು ಮ್ಯಾರಥಾನ್ 5 ಕಿಲೋಮೀಟರ್ ಮತ್ತು 10 ಕಿಲೋಮೀಟರ್ ರನ್ನನ್ನು ಆಯೋಜನೆ ಮಾಡಿದ್ದು. ಇದರಲ್ಲಿ ವಿಶೇಷ ಏನಂತಂದರೆ, ಥ್ರೂಔಟ್ the state, ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಬೆಂಗಳೂರಲ್ಲಿ ವಿಶೇಷವಾಗಿ, ಅದೇ ರೀತಿ ಕಲಬುರಗಿ ನಗರದಲ್ಲಿ ಕೂಡ ಈ ದಿನ ಈ ರನ್ನನ್ನು ಅರೇಂಜ್ ಮಾಡಿತ್ತು. ಇದರಲ್ಲಿ ಒಂದು ಉದ್ದೇಶಗಳು ಅಥವಾ ಆಬ್ಜೆಕ್ಟಿವ್ಸ್ ಏನಂತಂದರೆ, run for fitness, cyber crime free society, drug free Karnataka ಮತ್ತು ಆರೋಗ್ಯಕ್ಕೋಸ್ಕರ ಓಟ ಅಂತ ಈ ರೀತಿ ಮಾಡಿದ್ದು. ಇದರಲ್ಲಿ ಸುಮಾರು ಜನ ಸ್ಪಾನ್ಸರ್ಸ್ ನಮಗೆ ಸಹಾಯ ಮಾಡಿದ್ದಾರೆ. ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇದರಲ್ಲಿ ಯಾರು ಓಡಿದಿರಿ, ಪ್ರತಿಯೊಬ್ಬರೂ you are achievers. 5 kilometre, 10 kilometre ಓಡುವಂಥದ್ದು, it is not a easy job. ಮತ್ತು ತಾವೆಲ್ಲರೂ, ನಾನು ಒಂದು ಎಲ್ಲ ಕಡೆ ರೌಂಡ್ ಮಾಡಿ ನೋಡ್ತಾ ಇದ್ದಾಗ ತುಂಬ ಸಂತೋಷದಿಂದ ತಾವೆಲ್ಲ ಓಡಿದಿರಿ, ಭಾಗವಹಿಸಿದಿರಿ. ಭಾಗವಹಿಸಿದ ಪ್ರತಿಯೊಬ್ಬರಿಗೂ, ನಮ್ಮ ಆರಕ್ಷಕ ಇಲಾಖೆಯ ಎಲ್ಲ ವಿವಿಧ ಇಲಾಖೆಗಳಿಂದ ಸೇರಿರುವ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಾಗಿರ್ಬೋದು, ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರಾಗಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಾಗಿರ್ಬೋದು, ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದನ್ನು ತಮ್ಮ ದಿನನಿತ್ಯದ ಶೆಡ್ಯೂಲಲ್ಲಿ ಅಟ್ಲೀಸ್ಟ್ ಒಂದು 45 minutes to one hour please keep it for your health. Health is very very important. ನಾವು ಬೇರೆ ಏನು ಬೇಕಾದರೂ ಗಳಿಸಬಹುದು, but only thing which is very most important ಅಂತಂದರೆ health. There is a saying, if we are healthy, we can achieve anything. ಹಾಗಾಗಿ ಎಲ್ಲರೂ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ಈಗ ಮಾದಕ ವಸ್ತುಗಳ ವಿರುದ್ಧ ತಮಗೆಲ್ಲರಿಗೂ ಗೊತ್ತಿರುವಂಥದ್ದಿದೆ. ಅದರ ಜೊತೆಗೆ ಸೈಬರ್ ಕ್ರೈಮ್ ಒಂದು ಮೊದಲು ಏನು ಪ್ರಮುಖ ನಗರಗಳಲ್ಲಿತ್ತು, ಈಗ ಗ್ರಾಮೀಣ ಪ್ರದೇಶಗಳಿಗೆ ಮತ್ತು ಟೈರ್ 2, ಟೈರ್ 3 ಸಿಟೀಸ್ಗೆ ಕೂಡ ಬರ್ತಾ ಇದೆ. ಎರಡು ಎಕ್ಸಾಂಪಲ್ಸ್ ಹೇಳ್ತೀನಿ, ಸೈಬರ್ ಕ್ರೈಮ್ ಯಾವ ರೀತಿ ಎಜುಕೇಟೆಡ್ ಪೀಪಲ್ ಮೋಸ ಹೊಂದ್ತಾ ಇದ್ದಾರೆ ಅಂತ. ಒಬ್ಬರು ರಿಟೈರ್ಡ್ DRDO scientist, ಅವರಿಗೆ ಒಂದು ಲ್ಯಾಪ್ಸ್ಡ್ ಲೈಫ್ ಇನ್ಶೂರೆನ್ಸ್ ಒಂದು ರಿನ್ಯೂವಲ್ ಮಾಡಲಿಕ್ಕೆ ಜಾಲ ಅವರಿಗೆ ಮೋಸ ಹೋಗಿಸುತ್ತೆ. ಲೈಫ್ ಇನ್ಶೂರೆನ್ಸ್ ಅಮೌಂಟ್ ಇದ್ದಿದ್ದು ಬರೀ 20 ಲ್ಯಾಕ್. ಆ ಕಡೆಯಿಂದ ಫೋನ್ ಮಾಡಿ ಅವರಿಗೆ ಅದನ್ನು ಲ್ಯಾಪ್ಸ್ ಆಗಿರೋದು ರಿನ್ಯೂವಲ್ ಮಾಡಲಿಕ್ಕೆ ಅವಕಾಶ ಇದೆ, RBIನಿಂದ ಪರ್ಮಿಷನ್ ಇದೆ, ಹಾಗೆ ಹೀಗೆ ಅಂತ ಹೇಳಿ ಒಟ್ಟು 1.72 crore cheat ಮಾಡಿದ್ದಾರೆ. Just for ₹20 lakh life insurance. ಅದನ್ನು ರಿನ್ಯೂವಲ್ ಮಾಡ್ತೀವಿ, ಆಮೇಲೆ ಅಮೌಂಟ್ 2 ಕ್ರೋರ್ವರೆಗೆ ಮಾಡ್ತೀವಿ ಅಂತ ಹೇಳ್ತಾ 1.72 crore. ಕೆಲವೇ ದಿನಗಳ ಹಿಂದೆ ಒಬ್ಬರು retired All India Service officer 6.5 crore cyber crime ಅದರಲ್ಲಿ ಮೋಸ ಹೊಂದಿದ್ದಾರೆ. Whether we are in police, whether we are educated, it doesn't differentiate. Only ಏನಂತಂದರೆ, ನಾವು ಕಾಷನ್ನಿಂದಿದ್ದಾಗ ಮಾತ್ರ ಇದರಿಂದ ನಾವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಮಾದಕ ವಸ್ತುಗಳು ಕೂಡ ವಿಶೇಷವಾಗಿ ಯುವ ಪೀಳಿಗೆಗೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಒಂದು ಅವರ ಕನಸನ್ನು ನನಸಾಗಿಸುವಲ್ಲಿ ತುಂಬ ದೊಡ್ಡ ಒಂದು ಅಡಚಣೆ ಮಾಡ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ನಾವು ನಿರಂತರ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೆ ನಾವು ಒಂದು ಮಾದಕ ವಸ್ತು ಮುಕ್ತ ಕಲಬುರಗಿ ನಗರ ಆಗಿರ್ಬೋದು ಅಥವಾ ಕರ್ನಾಟಕ ಆಗಿರ್ಬೋದು, ಅದೆಲ್ಲ ಯಶಸ್ವಿ ಆಗಬೇಕಾದರೆ ಪ್ರತಿಯೊಬ್ಬ ಅಧಿಕಾರಿ ಸಿಬ್ಬಂದಿಯವರು, ಎಲ್ಲ ವಿದ್ಯಾಸಂಸ್ಥೆಗಳು, ಆಸ್ಪತ್ರೆಗಳು, ಮೆಡಿಕಲ್ ಶಾಪ್ಸ್, ಪ್ರತಿಯೊಬ್ಬರ ಒಂದು ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ಇವತ್ತೇನು ತುಂಬ ಯಶಸ್ವಿಯಾಗಿ ಈ ಒಂದು ಓಟ ನೆರವೇರಲಿಕ್ಕೆ ಶ್ರಮಿಸಿರುವ ಎಲ್ಲ ಇಲಾಖೆಯ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ಅವರು, SP ಅವರಾಗಿರ್ಬೋದು, ನಮ್ಮ KSRP team ಆಗಿರ್ಬೋದು, ನಮ್ಮ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಅಧಿಕಾರಿ ಸಿಬ್ಬಂದಿಯವರಾಗಿರ್ಬೋದು ಮತ್ತು ಎಲ್ಲ ವಿದ್ಯಾಸಂಸ್ಥೆಗಳು, ಪಾರ್ಟಿಸಿಪೇಟ್ ಮಾಡಿರೋ ಎಲ್ಲರೂ, ಅದರ ಜೊತೆಗೆ ನಮ್ಮ CR ಮತ್ತು DR ಅಧಿಕಾರಿ ಸಿಬ್ಬಂದಿಯವರು ನಿರಂತರವಾಗಿ ಇದಕ್ಕೆ ಶ್ರಮಿಸಿ ಇದನ್ನು ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. I wish each one of you very healthy, fit and happy life ಅಂತ.